ದಯವಿಟ್ಟು ಏನು ಈ ಬೆಳಗಿನ ಹಬ್ಬ ಎಲ್ಲರ ಜೀವನದಲ್ಲೂ ಕೂಡ ಬೆಳಕಾಗಿ ಬರಲಿ ಈಗಾಗಲೇ ಮುಳಬಾಗಿಲು ತಾಲೂಕಿನ ಎಲ್ಲ ಕೆರೆಗಳು ಕೂಡ ಆ ವರ್ಣ ಕೃಪೆಯಿಂದ ತುಂಬಿ ತುಣುಕಾಡ್ತಾ ಇದೆ ಎಲ್ಲರ ರೈತರ ಒಂದು ಮಕ್ಕಳು ಕೂಡ ಒಂದು ಸಂತೋಷವನ್ನು ಕಾಣ್ತಾ ಇದೆ ಆ ಭಗವಂತ ನಾನು ಪ್ರಾರ್ಥನೆ ಮಾಡ್ಕೊಂಡ್ರೆ ಇವತ್ತಿನ ದಿವಸ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿಖಿಲ್ ಸ್ವಾಮಿ ಅವರು ನಮ್ಮೂರಿಗೆ ಏನು ನಮ್ಮ ಆನಂದ ರೆಡ್ಡಿ ಒಂದು ಕರೆಗೆ ಹೋಗ್ಬಿಟ್ಟು ಇವತ್ತು ಕಾರ್ಯಕ್ರಮ ಬಂದಿದ್ದಾರೆ ಅವರಿಗೆ ಮುಳುಭಾಗ್ಲ ಎಲ್ಲ ನನ್ನ ಸಮಸ್ತ ನಾಗರಿಕ ಪರವಾಗಿ ಸ್ವಾಗತವನ್ನು ಬಯಸ್ತಾ ಹಾಗೂ ಎಲ್ಲ ಸಮಸ್ತ ನಾಗರಿಕ ಕೂಡ ದೀಪಾವಳಿ ಶುಭಾಶಯ ತಿಳಿಸ್ತಾ ಇದ್ದೀನಿ ದಯವಿಟ್ಟು ಎಲ್ಲರೂ ಮಕ್ಕಳು ಪಟಾಕಿ ಹಚ್ಚಬೇಕಾದ್ರೆ ತುಂಬ ಜಾಗೃತಿಯಿಂದ ಪಟಾಕಿ ಹಚ್ಚಿ ಆದಷ್ಟು ಬೇಗ ನಾನು ಈ ಪಟಾಕಿ ಹಚ್ಚ ಹಸಿರು ಪಟಾಕಿ ಹಚ್ಚಂತ ಕೇಳ್ಕೊತೀನಿ ಪರಿಸರ ಉಳಿತಕ್ಕಂಥ ನಮ್ಮೆಲ್ಲರ ಧರ್ಮ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಹ್ವಾನ ಮಾಡಿ ಇಷ್ಟು ಔತಣ ಕೊಟ್ಟಿರ್ತಕ್ಕಂಥ ನಮ್ಮ ಆನಂದರೆಡ್ಡಿ ಮತ್ತು ನಮ್ಮೆಲ್ಲ ನಾಯಕರಿಗೂ ನಮ್ಮ ಅಧ್ಯಕ್ಷರಿಗೂ ಮತ್ತೆಲ್ಲ ನಾಯಕರು ಕೂಡ ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತಾ ಮತ್ತೊಮ್ಮೆ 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 ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು